ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಸಂಖ್ಯಾಜ್ಞಾನದ ಚಟುವಟಿಕೆ ಎಫ್ ಎಲ್ ಎನ್ನ ಗಣಿತ ವಿಷಯದ ಸಂಖ್ಯಾಜ್ಞಾನದ ಚಟುವಟಿಕೆ ಟೆನ್ ಟು ಎನ್ ಇದರಲ್ಲಿ ಇರ್ತಕ್ಕಂತಹ ಮೊದಲನೇದು ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಗುರುತಿಸುವ ಚಟುವಟಿಕೆಯನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಬೋರ್ಡ್ ಮೇಲೆ ಈ ರೀತಿಯಾದಂತಹ ಸಂಖ್ಯೆಗಳನ್ನು ಬರ್ಕೊಂಡಿದ್ದೀವಿ. ಇದು ತೊಂಬತ್ತೊಂಬತ್ತರ ಒಳಗಿನ ಎಲ್ಲ ಸಂಖ್ಯೆಗಳನ್ನು ಸೂಚಿಸುವ ಒಂದು ಬೋರ್ಡ್ ಆಗಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಯಾರು ಕೈ ಎತ್ತುತ್ತಾರೋ ಅವರು ಬಂದು ನಾವು ಹೇಳತಕ್ಕಂಥ ಸಂಖ್ಯೆಗಳನ್ನು ಅದರಲ್ಲಿ ರೌಂಡ್ ಕಟ್ಕೊಂಡು ಹೋಗಬೇಕು. ಕೆಲವೊಂದು ಸಂಖ್ಯೆಗಳನ್ನು ನಾವು ರಿಪೀಟ್ ಕೂಡ ಮಾಡಿದ್ದೀವಿ, ಯಾಕೆಂದರೆ ಆ ರಿಪೀಟ್ ಸಂಖ್ಯೆಗಳನ್ನು ಕೂಡ ಅವ್ರು ಗುರುತಿಸುವ ಸಾಮರ್ಥ್ಯವನ್ನು ಹೊಂದಲಿ ಎಂಬ ಕಾರಣಕ್ಕೆ ಆ ಸಂಖ್ಯೆಗಳನ್ನು ಕೂಡ ರಿಪೀಟ್ ಬರೆಯಲಾಗಿದೆ. ಇದು F L N tenth N ಆ ಸಂಖ್ಯಾಜ್ಞಾನವನ್ನು ಸೂಚಿಸ್ತಕ್ಕಂತಹ ಚಟುವಟಿಕೆಯಾಗಿದೆ. ಬನ್ನಿರಿ, ಒಬ್ಬೊಬ್ಬರು ಬರ್ರಿ, ಚಾಕ್ ಪೀಸ್ ತೊಗೊಳ್ರಿ, ನಾವು ಹೇಳ್ತಕ್ಕಂಥ ಸಂಖ್ಯೆಗಳನ್ನು ರೌಂಡ್ ಮಾಡಿರಿ. ನಲ್ವತ್ತೊಂಬತ್ತು, ನಲವತ್ತೊಂಬತ್ತು, ನಲವತ್ತೊಂಬತ್ತು ಎಲ್ಲಂತ ನೋಡ್ರಿ, ಹುಡುಕ್ರಿ. ನಲವತ್ತೊಂಬತ್ತು. ಆ ವಿದ್ಯಾರ್ಥಿ ಬರ್ರಿ, ಇನ್ನೊಬ್ರು ಬರ್ರಿ. ನಿಮ್ಮ ನಿಮ್ಮ ಸರದಿ ಬಂದಾಗ ಬೋರ್ಡ್ ಕಡೆ ಬನ್ನಿರಿ. ಹೇಳುವ ಸಂಖ್ಯೆಗಳನ್ನು ಗುರುತಿಸ್ರಿ ಮತ್ತು ಆ ಗುರುತಿಸೋದು ತೊಂಬತ್ತೊಂಬತ್ತರ ಒಳಗಿನ ಸಂಖ್ಯೆಗಳಾಗಿರ್ತವೆ. ನಲವತ್ತೈದು, ನಲವತ್ತ ಐದು. ನೆಕ್ಸ್ಟ್ ಅರವತ್ತೆರಡು. ಈ ರೀತಿಯಾಗಿ ಮಾಡುವುದರಿಂದ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತಹ ಅರವತ್ತ ಎರಡು, ಅರವತ್ತೆರಡನೇ ಸಂಖ್ಯೆ ಸಂಖ್ಯೆ ಎಲ್ಲಿದೆ ಅನ್ನೋದು ಹುಡುಕಬೇಕು. ಹುಡುಕಿ ಅದಕ್ಕೆ ರೌಂಡ್ ಕಟ್ಟಬೇಕು. ಈ ರೀತಿಯಾದ ಸಂಖ್ಯೆಗಳನ್ನು ರೌಂಡ್ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಅದರ ಜ್ಞಾನ ಇದೆ ಎಂಬುದು ಗೊತ್ತಾಗ್ತದೆ. ಇದು ಸರಳ ಚಟುವಟಿಕೆ ಅನಿಸಿದರೂ ಕೂಡ ವಿದ್ಯಾರ್ಥಿಗಳಲ್ಲಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಥ ಗಾಢವಾದಂತಹ ಇಪ್ಪತ್ತ್ಮೂರು ಗಾಢವಾದಂತಹ ಜ್ಞಾನವನ್ನು ಅದು ಹೊಂದಿರ್ತದೆ. ಯಾಕಂದರೆ ಆ ಸಂಖ್ಯೆಯನ್ನು ಗುರುತಿಸಬೇಕು, ಗುರುತಿಸುವ ಸಾಮರ್ಥ್ಯವನ್ನು ಈ ಚಟುವಟಿಕೆ ಹಮ್ಮಿಕೊಳ್ತಾ ಇದೆ. ನೆಕ್ಸ್ಟ್ ಅರವತ್ತೇಳು. ಈ ರೀತಿಯಾದಂತಹ ಬೋರ್ಡ್ಸ್ಗಳನ್ನು ಅರವತ್ತೇಳು. ವಿದ್ಯಾರ್ಥಿಗಳು ಎಲ್ಲರೂ ನಿಮ್ಮ ನೋಟ್ ಪುಸ್ತಕದಲ್ಲಿ ಇದೇ ಚಾರ್ಟನ್ನು ಹಾಕ್ಕೊಳ್ರಿ. ಯಾರ್ಯಾರು ಗುರುತಿಸ್ತಾರೋ ಅದನ್ನು ನೀವು ಕೂಡ ರೌಂಡ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಇಪ್ಪತ್ತೆರಡು. ಫಾಸ್ಟ್ ಬನ್ನಿರಿ ಎಲ್ಲರೂ. ಇಪ್ಪತ್ತೆರಡು, ಇಪ್ಪತ್ತ ಎರಡು, ಇಪ್ಪತ್ತೆರಡು ಸಿಗ್ತಾ ಇಲ್ಲ. ಹೊರಗಡೆ ಇಪ್ಪತ್ತೆರಡು ಅಂತ ಬರೀ ಅಮ್ಮ. ಇಲ್ಲಿ ಹೊರಗಡೆ ಇಪ್ಪತ್ತೆರಡು ಅಂತ ಬರೀ. ಇಲ್ಲಿ ಇಲ್ಲಿ ಹೊರಗೆ. ಹಾಂ, ಇಪ್ಪತ್ತ ಎರಡು ಅಂದರೆ ಸಂಖ್ಯಾಜ್ಞಾನ ಇದೆ ಅನ್ನಂಗಾಯಿತು. ಅಲ್ಲಿ ಹುಡುಕ್ರಿ, ಅಲ್ಲಿ ಹುಡುಕಿ ಇಪ್ಪತ್ತೆರಡು ಎಲ್ಲಿದೆ ಅಂತ ನೋಡಿರಿ. ಹಾಂ, ಈ ರೀತಿಯಾದಂಥ ಪ್ರಾಥಮಿಕ ಹಾಗೂ ಕನಿಷ್ಠ ವಿದ್ಯಾರ್ಥಿ ಹಾಗೂ ಪ್ರಾವೀಣ್ಯತೆ ವಿದ್ಯಾರ್ಥಿಗಳನ್ನು ನಾವು ಇದರಿಂದ ಗುರುತಿಸ್ಬೋದು. ಐವತ್ತೈದು, ಐವತ್ತೈದು, ಐವತ್ತೈದು ಈ ಸಂಖ್ಯೆ ಇದರಲ್ಲಿ ಯಾವುದರಲ್ಲಿದೆ ಅನ್ನೋದನ್ನು ಹುಡುಕ್ಬೇಕು. ಹೊರಗಡೆ ಬರೆಯಮ್ಮ ಐವತ್ತೈದನ್ನು. ಹಾಂ, ಹುಡುಕ್ರಿ ಆ ಚಾರ್ಟಲ್ಲಿ ಎಲ್ಲ ಎಲ್ಲರೂ ಚಾರ್ಟನ್ನು ಹಾಕ್ಕೊಳ್ರಿ. ಅವ್ರು ಯಾವುದನ್ನು ರೌಂಡ್ ಮಾಡ್ತಾರೆ ನೀವು ಅಲ್ಲಿ ರೌಂಡ್ ಮಾಡ್ತಾ ಹೋಗಿ. ಐವತ್ತೈದು ಆ ಚಾರ್ಟಲ್ಲಿ ಯಾವುದೇ ಮಾಡ್ತಾ ಹೋಗಿ. ಐವತ್ತೈದು ಎಲ್ಲಿದೆ? ನೆಕ್ಸ್ಟ್ ನಲವತ್ತೆರಡು. ನಲವತ್ತ ಎರಡು ನೋಡ್ರಿ, ನಲವತ್ತೆರಡು ಅನ್ನೋದು ಎಲ್ಲಿದೆ ಗುರ್ತಿಸ್ರಿ, ಹುಡುಕ್ರಿ ಅದನ್ನು. ಆ ಚಾರ್ಟ್ ಒಳಗೆ ಎಲ್ಲಿ ಮಿಕ್ಸ್ ಆಗಿದೆ ಅನ್ನೋದು ನೋಡ್ರಿ. ನಲವತ್ತ ಎರಡು. Okay, good. Next next ತೊಂಬತ್ತ್ಮೂರು. ತೊಂಬತ್ತ್ಮೂರು ತೊಂಬತ್ತ್ಮೂರು ಎಂಬುದನ್ನು ನೋಡ್ರಿ. ಆ ಚಾರ್ಟ್ನಲ್ಲಿ ಅದು ಎಲ್ಲಿದೆ ಅನ್ನೋದನ್ನು ಹುಡುಕ್ರಿ. ತೊಂಬತ್ತ್ಮೂರು. ನೆಕ್ಸ್ಟ್ ಮೂವತ್ತೇಳು. ಮೂವತ್ತೇಳು ಮೂವತ್ತ ಏಳು ಎಲ್ಲಿದೆ ಅನ್ನೋದು ಹುಡುಕ್ರಿ. ಮೂವತ್ತೇಳು ಯಾವ ಸಂಖ್ಯೆ ಇದೆ, ಯಾವ್ಯಾವ ಅಂಕಿಗಳು ಅದರಲ್ಲಿ ಬರ್ತವೆ? ಮೂವತ್ತ ಏಳು ಹೊರಗೆ ಬರೀಯಪ್ಪ ಮೂವತ್ತೇಳನ. ಇಲ್ಲಿ ಬರೀ ಮೂವತ್ತೇಳು ಹೇಗಿರ್ತದೆ. ಓಕೆ, ಹುಡುಕಪ್ಪ ಅದು ಹುಡುಕು. ಎಲ್ಲಿದೆ ಮೂವತ್ತೇಳು ನಿಮ್ಗೆ ಕಾಣಿಸ್ತೈತಾ? ಹಾಂ, ಎಸ್ ನೋಡಪ್ಪ, ಮೇಲೆ ಇರ್ತೈತೆ ನೋಡು, ಹುಡುಕ್ ಮೇಲೆ ಹುಡುಕ್, ಮೇಲೆ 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 ನೋಡು. ಮೂವತ್ತ ಏಳು. ನೆಕ್ಸ್ಟ್ ತೊಂಬತ್ತೊಂಬತ್ತು. ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಎಲ್ಲರೂ ನಿಮ್ಮ ನೋಟ್ಬುಕ್ನಲ್ಲಿ ಡ್ರಾ ಮಾಡ್ಕೊಳ್ರಿ. ತೊಂಬತ್ತೊಂಬತ್ತು ಎಲ್ಲಿ ಬರ್ತದೆ ನೋಡು. ನೆಕ್ಸ್ಟ್ ಬನ್ನಿರಿ. ಅರವತ್ತ್ಮೂರು. ಅರವತ್ತ ಮೂರು. ಅರವತ್ತ್ಮೂರು ಹೊರಗಡೆ ಬರೆಯಪ್ಪ. ಅರವತ್ತ್ಮೂರು ಹೇಗಿದೆ? ಅರವತ್ತ್ಮೂರು. ಹಾಂ, ಹುಡುಕೋದ್ರಲ್ಲಿ ಚಾರ್ಟಲ್ಲಿ ಎಲ್ಲಿದೆ? ಅರವತ್ತ್ಮೂರು. Don't talk. ಅರವತ್ತ್ಮೂರು. Okay, good. Next next ಪಟ್ ಪಟ್ ಬನ್ನಿರಿ. ಅರವತ್ತ್ಮೂರು. ಇಪ್ಪತ್ತಾರು. ಇಪ್ಪತ್ತಾರು ಇಪ್ಪತ್ತಾರು ಎಲ್ಲಿದೆ ನೋಡ್ರಿ. ಇಪ್ಪತ್ತಾರು ಇಪ್ಪತ್ತಾರು ಹೊರಗಡೆ ಬರೆಯಪ್ಪ, ಸಿಕ್ತಾ? Twenty six. Okay, ಹುಡುಕ್ರಿ ಇಪ್ಪತ್ತಾರು ಎಲ್ಲಿದೆ ಚಾರ್ಟಲ್ಲಿ? ಎಲ್ಲರೂ ಬರ್ಕೊಂಡು ತೋರಿಸ್ರಿ. ನೆಕ್ಸ್ಟ್ ಎಪ್ಪತ್ತೆಂಟು. ಎಪ್ಪತ್ತೆಂಟು ಎಪ್ಪತ್ತೆಂಟು ಎಲ್ಲಿದೆ ನೋಡ್ರಿ. ಗುಡ್. ನೆಕ್ಸ್ಟ್ ಬನ್ನಿರಿ. ಐವತ್ತೊಂದು, ಐವತ್ತೊಂದು, ಐವತ್ತೊಂದು ಎಲ್ಲಿದೆ ನೋಡ್ರಿ. ಐವತ್ತೊಂದು, ಐವತ್ತೊಂದು ಹೊರಗಡೆ ಬರೀಯಪ್ಪ. ಐವತ್ತೊಂದು ಹೇಗಿರ್ತದೆ? ಐವತ್ತೊಂದು. ಓಕೆ, ನೆಕ್ಸ್ಟ್ ಅದ್ರ ಹುಡುಕು. ಐವತ್ತೊಂದು ಸಿಕ್ತಾ? ಎಲ್ಲಿದೆ ಹೇಳ್ರಿ ಅವನಿಗೆ.
ಇಪ್ಪತ್ಮೂರು ಮ್ಯಾಮ್.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬರ್ರಿ. ನಲವತ್ತಾರು, ನಲವತ್ತಾರು, ನಲವತ್ತಾರು ಎಲ್ಲಿದೆ ನೋಡು. ನಲವತ್ತಾರು ಚಾರ್ಟ್ರಲ್ಲಿ ಇದೆಯಾ? ನಲವತ್ತಾರು ಈ ಕಡೆ ಹೊರಗೆ ಬರ್ರಿಯಪ್ಪ. ನಲವತ್ತಾರು. ಓಕೆ, ಹುಡುಕ್ರಿ. ನಲವತ್ತಾರು ಎಲ್ಲಿದೆ ಚಾರ್ಟ್ ಒಳಗೆ? ಒಂದು ತಟಿಯಿಂದ ಹುಡ್ಕೋತ ಹೋಗು. ಸಿಕ್ತಾ ಹೇಳ್ರಿ.
ಇಲ್ಲೇ ಐತ್ರಿ, ಅರವತ್ತೆಂಟು.
ಕೈ ಹಿಡ್ದಿ ನೋಡು, ಅಲ್ಲೇ ಅಲ್ಲೇ ಅಲ್ಲೇ. ಅದು ನಲವತ್ತೆಂಟದು, ನಲವತ್ತಾರು ಹೇಳಿದ. ನೆಕ್ಸ್ಟ್ ಹದಿನಾಲ್ಕು, ಹದಿನಾಲ್ಕು, ಹದಿನಾಲ್ಕು ಎಲ್ಲಿದೆ ನೋಡ್ರಿ. Okay, good. Next fast ಬನ್ರಿ. ಐವತ್ತೆರಡು, ಐವತ್ತೆರಡು ಎಲ್ಲಿದೆ ನೋಡ್ರಿ. ಐವತ್ತೆರಡು ಯಾವ ರೀತಿ ಸಂಖ್ಯೆ ಇರ್ತದೆ? ಐವತ್ತೆರಡು. ಗುಡ್. ನೆಕ್ಸ್ಟ್ ಮೂವತ್ತ್ನಾಲ್ಕು. ನೆಕ್ಸ್ಟ್ ಸಂಖ್ಯೆ ನೋಡ್ರಿ, ಮೂವತ್ತ್ನಾಲ್ಕು, ಮೂವತ್ತ ನಾಲ್ಕು, ಮೂವತ್ತ್ನಾಲ್ಕು ಎಲ್ಲಿದೆ ನೋಡ್ರಿ. ಹೊರಗೆ ಬರೀಯಪ್ಪ. ಮೂವತ್ತ್ನಾಲ್ಕು ಹೇಗಿರ್ತದೆ? ಓಕೆ, ಚಾರ್ಟಲ್ಲಿ ಹುಡುಕು. ಮೂವತ್ತ್ನಾಲ್ಕು. Okay, good. Next ಐವತ್ತ್ಮೂರು, ಐವತ್ತ್ಮೂರು, ಐವತ್ತ್ಮೂರು ಎಲ್ಲಿದೆ ನೋಡ್ರಿ. ಐವತ್ತ್ಮೂರು, ಐವತ್ತ್ಮೂರು, ಐವತ್ತ್ಮೂರು ಹೊರಗೆ ಬರೀಯಪ್ಪ. ಓಕೆ, ಚಾರ್ಟಲ್ಲಿ ಹುಡುಕು. ಆ ಸೈಡಿಂದ ಹೋಗು ಮೇಲೆ, ಆ ಸೈಡಿಂದ ಹೋಗ್ರಿ. ಮೇಲಿದೆ ನೋಡು.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬನ್ನಿರಿ. ಮೂವತ್ತು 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 ಹುಡುಕ್ತಾ ಹೋಗ್ರಿ. ಎಲ್ಲಿದೆ ಮೂವತ್ತು? ಗುಡ್. ಓಕೆ, ಚಪ್ಪಾಳೆ ಬರ್ರಿ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಕೂಡ ಚಪ್ಪಾಳೆ ಬರಲಿ. ಇದರಲ್ಲಿ ಎರಡರ ಮಗ್ಗಿ ಇದಾವೆ, ಎರಡು, ನಾಲ್ಕು, ಆರು, ಎಂಟು ಅಂಥವನ್ನ ಯಾವ ರೌಂಡ್ ಮಾಡ್ತೀರಿ? ಎರಡು ಸಂಖ್ಯೆಗಳ ಎರಡರ ಮಗ್ಗಿಗಳನ್ನು ಮಾಡಬೇಕು. ಇದರಲ್ಲಿ ಮಗ್ಗಿಗಳನ್ನು ಕೂಡ ನಾವು ಇದೇ ಚಾರ್ಟಲ್ಲಿ ಹೇಳ್ಬೋದು. ಎರಡೊಂದು ಎರಡು, ಹಾಂ ನೆಕ್ಸ್ಟ್ ನಾಲ್ಕು, ನೆಕ್ಸ್ಟ್ ಎಷ್ಟು ಹೇಳಬೇಕಳು? ಆರು, ಮತ್ತು ಎಂಟು, ಓಕೆ, ಹತ್ತು, ಹನ್ನೆರಡು ಇದೆಯಾ?
ಎಂಟು, ಹತ್ತು,
ಓಕೆ, ಹದಿನಾಲ್ಕು, ಓಕೆ, ಮತ್ತೆಷ್ಟಿದೆ?
ಹದಿನಾರು.
ಹದಿನಾರು ಇದೆಯಾ ಚಾರ್ಟಲ್ಲಿ? ಇಲ್ಲ. ನೆಕ್ಸ್ಟು ಮೂರು ಮಗ್ಗೆ ಹದಿನಾರು ಎಲ್ಲಿದೆ?
ಹದಿನಾರು.
ಅರವತ್ತೊಂದಿದೆ ಅದು. ಇದು ಹದಿನಾರಲ್ಲಿದು ಅರವತ್ತೊಂದು.
ಅರವತ್ತು.
ಓಕೆ, ಮೂರು ಮಗ್ಗಿ ನೋಡ್ರಿ. ಮೂರೊಂದು ಮೂರು ಆರು ಇದೆಯಾ? ಆರಲ್ಲಿ ಎರಡನೇ ಮಗ್ಗಿಯಲ್ಲಿ ಬಂದಿತ್ತಲ್ಲ ಆರು.
ಇಲ್ಲ,
ಹಾಂ, ಒಂಬತ್ತೆಲ್ಲಿದೆ? ಒಂಬತ್ತಿಲ್ಲ. ಹಾಂ, ಎಸ್. ಹನ್ನೆರಡು ಇದೆಯಾ? ಓಕೆ, ಹದಿನೈದು ನೋಡ್ರಿ. ಮಗ್ಗಿಗಳನ್ನು ಕೂಡ ನಾವು ಇದರಲ್ಲಿ ರೌಂಡಪ್ ಮಾಡಿಸ್ಬೋದು. ನಾಲ್ಕರ ಮಗ್ಗಿ ನೋಡ್ರಿ, ಹತ್ತರ ಮಗ್ಗಿ ನೋಡ್ರಿ, ಹತ್ತರ ಮಗ್ಗಿ. ಓಕೆ, ಹತ್ತೊಂದ್ಲೆ ಹತ್ತೆರಡಲೆ ಇಪ್ಪತ್ತು. ಹುಡುಕಮ್ಮ, ಇಪ್ಪತ್ತು. ಮೂವತ್ತಿದೆಯಾ? ನಲ್ವತ್ತು, ನಲ್ವತ್ತಿದೆಯಾ? ಓಕೆ, ಐವತ್ತಿದೆಯಾ? ಅರವತ್ತು, ಎಪ್ಪತ್ತು, ಎಂಬತ್ತು.
ಐತ್ರಿ. ಅರವತ್ತೈದು.
ಇಲ್ಲ, ಅರವತ್ತಿದೆ ನೋಡಮ್ಮ, ಅರವತ್ತು.
ಅಲ್ಲಿ ಎಪ್ಪತ್ತೈತ್ರಿ.
ಮತ್ತೆ ಮೇಲೆ ಮೇಲೆ ಎಪ್ಪತ್ತು.
ಎಪ್ಪತ್ತೈದು.
ಹಾಂ, ಐವತ್ತು ಹಾಕಮ್ಮ. ಓಕೆ, ನೆಕ್ಸ್ಟ್ ಎಪ್ಪತ್ತು.
ಎಪ್ಪತ್ತು.
ಎಪ್ಪತ್ತೆಲ್ಲಿದೆ ನೋಡು. ಎಂಬತ್ತು, ಎಂಬತ್ತೆಲ್ಲಿ ಕಾಣಿಸ್ತಾ ಇದೆಯಾ? ಎಂಬತ್ತೆಲ್ಲಿದೆ ನೋಡ್ರಿ, ಹುಡುಕ್ರಿ. ಸೆಂಟರ್ ಸೆಂಟರ್ ಎಂಬತ್ತಿದೆ ನೋಡ್ರಿ ಇಲ್ಲಿ, ಎಂಬತ್ತು.
ಅಲ್ಲೈತ್ರಿ.
ಓಕೆ, ತೊಂಬತ್ತಿದೆಯಾ? ತೊಂಬತ್ತು ಇಲ್ಲ. ಓಕೆ, ಈ ರೀತಿಯಾಗಿ ಮಗ್ಗಿಗಳನ್ನು ಕೂಡ ನಾವು ಇದರಲ್ಲಿ ಬೆಸಂಖ್ಯೆ, ಸಮಸಂಖ್ಯೆ, ಭಾಜ್ಯ ಸಂಖ್ಯೆ, ವಿಭಾಜ್ಯ ಸಂಖ್ಯೆ, ಬೆಸಂಖ್ಯೆ ಯಾರು ಮಾಡ್ತೀರಿ?
ಟೀಚರ್, ಬೆಸ ಸಂಖ್ಯೆ ನಾ ಮಾಡ್ತೀನಿ.
ಇದರಲ್ಲಿ ಬೆಸ ಸಂಖ್ಯೆ ರೌಂಡ್ ಹಾಕ್ರಿ.
ಟೀಚರ್ ನಾ
ಕೊಡ್ತೀವಿ ತಗೊಳ್ಳಿ. ಇದು ಬೆಸ ಸಂಖ್ಯೆ ಯಾವಿದಾವೆ ನೋಡ್ರಿ. ಇಪ್ಪತ್ತೊಂಬತ್ತು ಬೆಸ ಸಂಖ್ಯೆನಾ?
ಮೂರಿ.
ಹಾಂ, ಇಪ್ಪತ್ತೊಂಬತ್ತು. ಓಕೆ. ಅರವತ್ತೊಂದು ಬೆಸ ಸಂಖ್ಯೆನಾ?
ಮೂರಿ.
ಹ್ಞೂ, ಅರವತ್ತೊಂದು ಎಲ್ಲಿದೆ? ಅರವತ್ತೊಂದು. ಓಕೆ.
ತೊಂಬತ್ತೊಂದು.
ತೊಂಬತ್ತೆರಡು ಬೆಸ ಸಂಖ್ಯೆನಾ ಸಮ ಸಂಖ್ಯೆನಾ?
ಸರಿ ಸಂಖ್ಯೆ.
ಓಕೆ, ತೊಂಬತ್ತೆರಡು.
ಸರಿ.
ಎಪ್ಪತ್ತೇಳು ಯಾವ ಸಂಖ್ಯೆ?
ಬೆಸ ಸಂಖ್ಯೆ.
ಓಕೆ, ನೀವು ಹೋಗಪ್ಪ. ಮೂವತ್ತೆಂಟು ಯಾವ ಸಂಖ್ಯೆ? ಸಮ ಸಂಖ್ಯೆ ಮೂವತ್ತೆಂಟು. ಅರವತ್ನಾಲ್ಕು ಯಾವ ಸಂಖ್ಯೆ?
ಸರಿ ಸಂಖ್ಯೆ ರೀ.
ಅರವತ್ನಾಲ್ಕು. ಅರವತ್ನಾಲ್ಕು. ಅರವತ್ತೈದು ಯಾವ ಸಂಖ್ಯೆ?
ಬೆಸ ಸಂಖ್ಯೆ.
ಇಪ್ಪತ್ತೆಂಟು ಯಾವ ಸಂಖ್ಯೆ?
ಸರಿ ಸಂಖ್ಯೆ.
ಓಕೆ. ಮೂವತ್ತಾರು
ಮೂವತ್ತಾರು ಸರಿ ಸಂಖ್ಯೆ ರೀ.
ಸಮ ಮೂವತ್ತಾರು. ಎಪ್ಪತ್ತೆಂಟು.
ಸರಿ ಸಂಖ್ಯೆ ರೀ.
ಎಪ್ಪತ್ತೆಂಟು. ಮೂರು.
ಬೆಸ ಸಂಖ್ಯೆ.
ಎರಡು.
ಸರಿ ಸಂಖ್ಯೆ.
ಎಂಬತ್ತೊಂಬತ್ತು.
ಬೆಸ ಸಂಖ್ಯೆ.
ಎಂಬತ್ತೊಂಬತ್ತು ಎಲ್ಲಿದೆ ನೋಡಪ್ಪ? ಎಂಬತ್ತೊಂಬತ್ತು. ಎಂಬತ್ತೊಂಬತ್ತು. ಇಪ್ಪತ್ತಾರು. ಇಪ್ಪತ್ತಾರು ಯಾವ ಸಂಖ್ಯೆ?
ಬೆಸ ಸಂಖ್ಯೆ.
ಬೆಸ ಸಂಖ್ಯೆ ಇಪ್ಪತ್ತಾರು.
ಸರಿ ಸಂಖ್ಯೆ.
ಓಕೆ, ಧನ್ಯವಾದಗಳು. Please subscribe my channel.